ಬೇಕು ನನಗೆ ಮೊಬೈಲ್ ಹಾಕಿ ಕೆಳಗಿಡಕ್ಕೆ ನಾವೇನು ಭಯ ಬಿದ್ದ ಮಾಡ್ತಾ ಇಲ್ಲ ಹಾ ಅದೇ ನೀವು ಆಧಾರ ಅದೇ ತಗೋದ್ ಹಾಂ ಎಲ್ಲ ಫೋಟೋ ನೀವು ಮಾತಾಡಬೇಡಿ ನಿಮ್ಗೆ ಎಷ್ಟಿತ್ತಷ್ಟು ಮಾತಾಡಿ ಸಾಕು ಅವ್ರು ಮಾತಾಡ್ತೀವಿ ಹಾಂ ಸದಸ್ಯರು ನಮಗೆ ಲೋನ್ ಕೊಡೋತಿ ಅವ್ರನ್ನ ಕರ್ಕೊಬರ್ಲ ಅವ್ರನ್ನ ಸದಸ್ಯರನ್ನು ನಮ್ಗೇನು ಮುಖಾಮಿ ಮಾಡ್ಲಾ ಹ್ಮ್ ಹೌದೌದು ಮಾತಾಡಿ ನಾವು ಮೂರು ಕೊಡ್ಲಿಲ್ಲ ಅಂತ ಹೇಳಿದ್ರೆ ಕಟ್ಟುದಿಲ್ಲ ಅಂತಿಲ್ಲ ಸಿ ಸುಲ್ತ್ಗೆ ಯಾರ್ದು ಏನ್ ಚಾರ್ಜಸ್ ಮೊಬೈಲ್ ಇಲ್ಲ ನಮ್ಗೆ ಇದು ಬೇಕು ನಾಲ್ಕು ಜನಕ್ಕೆ ಅನುಕೂಲ ಆಗ್ಬೇಕು ನಾಲ್ಕು ಜನ ಕಳಿಸಿ ನಾಲ್ಕು ಜನ ಅನುಕೂಲ ಆಗ್ಬೇಕು ಅನ್ಯಾಯ ತೋರ್ಸಿದಾರೆ ಬಿ ಸಿ ಚಾರ್ಜ್ ಹೇಳಿ ಸೇವಾ ಸುಲ್ಕ ಅಂತ ಹೇಳಿ ಹಾ ಮಾತಾಡಿ ಹೇಳಿ ನಮ್ಗೆ ಉತ್ತರ ಕೊಡಿ ನಮ್ಗೆ ನಮಗೆ ಬಾಯಲ್ಲಿ ಇಡ್ರಿ ನಮ್ಗೆ ಅರ್ಥ ಆಗ್ತಿಲ್ಲ ನಾಳೆ ಏನಂತಲೇ ಇಡಕ್ ಸಾಧ್ಯನೇ ಇಲ್ಲ ನಮ್ಗೆ ಬೇಕು ಉತ್ತರ ಕೊಡಿ ಎಲ್ಲ ನಾಲ್ಕು ಜನಕ್ಕೆ ಗೊತ್ತಾಗಿ ಎಲ್ಲರೂ ಮನೆಗೆ ಉತ್ತರ ಕೊಡೋಕಾ ಆತಿಲ್ಲ ನಿಮಗೆ ಬಿ ಸಿ ಚಾರ್ಜಸ್ ನಾವು ಕಟ್ಟೋದು ಲೋನ್ ದುಡ್ಡಲ್ಲಿ ಎಲ್ಲೆಲ್ಲ ಹೊತ್ತು ಹಾ ಶಂಕರಾಣಿ ಎಲ್ಲರೂ ತಯಾರಾಗಿ ರೆಡಿ ಈಗ ಎಲ್ಲ ರೆಡಿ ಆಗಿದೆ ರಾಘವೇಂದ್ರ ಒಬ್ರೇ ಅಲ್ಲ ಬಾಬಾ ಹ್ಮ್ ಹ್ಮ್ ಅವ್ರಿಗೆ ಬಾಬಾ ಹೇಳೋಕಿಲ್ಲ ಅವ್ರಿಗೆ ಕೆಲವರಿಗೆ ಗೊತ್ತಿಲ್ಲ ಇತ್ತು ವರ್ಷ ಗೊತ್ತಿಲ್ಲ ಅಲ್ಲಿ ನಾಗರಾಣೆ ಗೊತ್ತಿಲ್ಲ ನಮ್ಗೆ ಹಾಂ ಯಾವ ಮಾಡ್ತಾರೆ ಅಂದೇಳಿ ಈಗ ಹಾರ್ಮೇಲೆ ಗೊತ್ತಾದ್ ನಾವು ಮೊನ್ನೆ ಧರ್ಮಸ್ಥಳಕ್ಕೆ ಹೋಗ್ಬಂದ್ರ ಅಲ್ಲಿ ಏನು ಮಾಡುತ್ತೆ ಏನಾಗ್ತ ಅಂದೇಳಿ ಸಂಘ ಒಂದು ದೇವ್ರ ಹೆಸರು ಇಟ್ಕೊಂಡು ನಮ್ಮನ್ನ ಲೂಟಿ ಮಾಡೋದು ಅಷ್ಟೇ ಇನ್ನೇನೆ ಗೊತ್ತಿಲ್ಲ ಈಗ ಅವನು ಹೆರ್ಗೆ ಬಂದ್ರ ಮೇಲೆ ಗೊತ್ತಾದ್ ಸಂತೋಷ ಹೆರ್ಗೆ ಬಂದ್ರ ಮೇಲೆ ಗೊತ್ತಾದ್ ನಮಗೆ ಒಂಬತ್ತು ತಿಂಗಳಿಂದ ಬದಿಗೆ ಮೇಡಮ್ ನನ್ನ ಮೊಬೈಲು ನನ್ನ ಮನೆ ನನ್ನ ಜಾಗ ನನ್ನ ಇಷ್ಟ ಸಾಲದ್ದು ನೀವು ಕೋಟಿಗೆ ಹಾಕಿ ಹಾಂ ಹಾಂ ಎಲ್ಲ ಹೇಳೋಕೆ ಯಾಕೆಂದ್ರೆ ಅಲ್ಲಿ ಹೇಳೋಕೆ ನಿಮಗೂ ನಾವು ಹೇಳ್ರಿ ನಿಮಗೂ ಬೇಜಾರತ್ತೆ ನೀವು ಹೇಳ್ರಿ ನಮಗೂ ಬೇಜಾರತ್ತೆ ಇಲ್ಲಾರು ಇದೇ ಜಾಗದಾಗಲ್ಲ ಹೇಳದ್ದು ಇದೇ ಜಾಗಕ್ಕೆ ಬನ್ನಿ ಎನಿ ಟೈಮ್ ನಾವು ಇಲ್ಲಿರೋದು ಎನಿ ಟೈಮ್ ಅಲ್ಲಿರುತ್ತೆ ಅಲ್ಲಿಗೆ ಕರೆದಾಗ ನಾವು ಎನಿ ಟೈಮ್ ಬರುತ್ತೆ ಈ ಕಡೆ ನೀವು ಯಾರಾದ್ರೂ ಇನ್ಫಾರ್ಮ್ ಮಾಡಿರಿ ಇವತ್ತು ಬತ್ತಿ ಅಂದರೆ ನಾನು ಇವತ್ತು ಮದಿ ಇತ್ತು ಎಲ್ಲಿಲ್ಲ ಭಾಸ್ಕರ್ ಶೆಟ್ಟರ್ ಮಗಂದು ನೀವು ಹೋಯ್ ಏನು ಮಾಡ್ತಿದ್ರಿ ಮದುವೆ ಮನೆ ಬತ್ತಿರಾ ಹೇಳ್ಬೇಕು ಒಂದು ಇನ್ಫಾರ್ಮ್ ಮಾಡ್ಬೇಕು ಅದು ನಿಮ್ಮ ಹತ್ರ ಇಲ್ಲ ನೀವು ಮತ್ತೆ ಎಲ್ಲ ಹೇಳ್ತೀರಿ ನಾನು ಸಾಲ ಕಟ್ಟೋಕೆ ಇವತ್ತಿಗೂ ಆತಿಲ್ಲ ಅಂತ ಹೇಳ್ರಿ ಅದು ನಿಮ್ಗೆ ಉತ್ತರ ಕೊಟ್ಟರ ಮೇಲೆ ಕಟ್ತೀವಿ ನಿಮ್ಮ ಹತ್ರ ಉತ್ತರ ಕೊಡೋಕ್ಕಿಲ್ಲ ಆರ್ ಬಿ ಐ ಲೈಸೆನ್ಸ್ ಕಾಪಿ ಕೊಡಿ ಹಾಂ ಲೇಹ ಕಾಯ್ದೆ ಪ್ರಕಾರ ಕರ್ನಾಟಕದ ಸರ್ಕಾರದಲ್ಲಿ ಏನು ವ್ಯವಹಾರ ಮಾಡಕ್ಕೆ ಅದು ಬಡ್ಡಿ ಕೊಡಿ ವಾರಕ್ಕೆ ನಾಲ್ಕು ಸತಿ ಕಟ್ಟುವ ಅವಶ್ಯಕತೆ ಎಲ್ಲೂ ಇಲ್ಲ ಹಾಕಿ ಕೊಡಿ ಬ್ಯಾಂಕ್ ಆಫ್ ಬರೋಡ ಕಟ್ಟುವ ಈಗ ಈಗ ಗೊತ್ತ ಇದನ್ನು ಯಾರಿಗೂ ನೋಡಿ ಯಾರಿಗೂ ಫ್ರಾಡ್ ಆರ್ಮೆಲ್ಲ ಗೊತ್ತಾಗೋದಾ ಫಸ್ಟಿಗೆ ಗೊತ್ತಾಗೋದಿಲ್ಲ ಯಾರಿಗೂ ಫಸ್ಟಿಗೆ ಯಾವುದು ಗೊತ್ತಿಳುವಳ್ಕೆ ಆಗೋದಿಲ್ಲ ಹ್ಞೂ ಹಾಂ ಹಾಂ ಎಲ್ಲರಿಗೂ ಅಷ್ಟೇ ನಾವು ಇಷ್ಟು ವರ್ಷ ತುಂಬ ಕುರಿಗಳು ಥರ ನೀವು ಹೇಳ್ದಂಗೆ ಕಂಡ್ಕೊಂಬೈತೀವಿ ಏನು ನೀವು ಒಬ್ರೊಬ್ರು ಬಂದರೆ ಭಯ ನಮ್ಗೆ ಅಯ್ಯೋ ಒಂದು ದೇವ್ರ ಭಕ್ತಿಯಿಂದ ನಿಮ್ಮ ಅಲ್ಲ ಧರ್ಮಸ್ಥಳ ಧರ್ಮಸ್ಥಳ ಅಂತೇಳಿ ಧರ್ಮಸ್ಥಳ ಅಲ್ಲ ಈಗ ಹಾಂ ಗೊತ್ತಾಗತ್ತೆ ಅದು ಎಲ್ಲರಿಗೂ ಗೊತ್ತಾಗ ಇನ್ನು ಎದ್ದಿನ ಇಲ್ಲಲ್ಲ ಹಾಂ ಅದಕ್ಕೆ ಎದ್ದಿನ ಇಲ್ಲ ನೋಡಿ ಅಲ್ಲ ಬಂದಿದ್ದದೆ ಇನ್ನೇನಿಲ್ಲ ಹಾಂ ಹಾಂ ಹೌದು ಆಯ್ತು ನೋಡು ಹ್ಞೂ ಶಬರಿಮಲೆಗೆ ಹಬ್ಬ ದುಡ್ಡಿಲ್ಲ ಅಂತ ತಗೊಂಡಿಲ್ಲ ಅಂಗಡಿ ಬೇಕಂತ ತಗೊಂಡಿದ್ದು ತಗೊಂಡಿಲ್ಲ ಅಂತ ಹೇಳಿಲ್ಲ ಸಾಲ ಇದ್ದದ್ದು ಹೋದ್ ಇಲ್ಲ ಅಂತೇಳಿ ನಾವು ಯಾವ ಹಿಡದಾಗ್ಲೂ ಹಾಕ್ಲಿಲ್ಲ ಕಟ್ಟೋಕ್ಕೆ ನಮ್ಗೆ ಉತ್ತರ ಕೊಡಿ ಹಾಂ ಹಾಂ ಯಾವ್ದಕ್ಕೆ ಸಾಲ ಕೊಟ್ಟಿದ್ರೆ ನಾವು ಅಲ್ಲ ನಾವು ಹೇಳುವುದಿಲ್ಲ ಸಾಲ ತಗೊಂಡಿಲ್ಲ ಅಂತ ಹೇಳ್ತಾ ಇಲ್ಲ ಕೊಟ್ಟು ಗಡಿ ಅಂತೇಳಿ ಇವತ್ತು ಹೇಳ್ತಾ ಇಲ್ಲ ಅದಕ್ಕೆ ಉತ್ತರ ಕೊಡಿ ಅವರೇನು ಮಾತಾಡುತ್ತೆ ನಾನು ಕೊಟ್ಟರೆ ಅವ್ರು ಕೊಟ್ಟು ಹಾಂ ಎಲ್ಲ ಹೌದು ಎಲ್ಲರೂ ಮಾತಾಡಕ್ಕೆ ನನ್ನ ಸಂಘದಾರ್ ಇದ್ರಾ ಇಲ್ಲ ಯಾರು ನನ್ನ ಸಂಘದ ಯಾರು ಕರ್ಕೊ ಬಂದಿರಿ ಹಾಂ ಮತ್ತೆ ಬೇಕಲ್ಲ ಅದೇ ನಮ್ಮ ಸಂಘದಾರ ಮೊನ್ನೆ ವೀಡಿಯೋ ಅಂಗಡಿ ಬಂದು ವೀಡಿಯೋ ಮಾಡ್ಕೋದ್ರೆ ಹೇಳಿದ್ರೆ ಹಾಂ ಯಾಕೆ ಹೇಳೋಕಾಗ್ತಿಲ್ಲ ನಿಮ್ಗೆ ಹೇಳಿ ಕರ್ಸಿ ನನ್ನ ಸಂಘದ ಕರೆಸಿ ಉತ್ತರ ಕೊಡಿ ಜಗಳ ಮಾಡೋಕ್ಕಿಲ್ಲ ನಿಮ್ಮ ಹತ್ರ ಜಗಳ ಮಾಡೋಷ್ಟು ನಿಮ್ಮ ಹತ್ರ ಪವರ್ ಇದ್ರೆ ಜಗಳ ಮಾಡ್ತಿದ್ರಿ ನಮ್ಗೆ ಹೌದು ನಮ್ಗೆ ಧೈರ್ಯ ಇತ್ತು ನಿಮ್ಮಲ್ಲಿ ನಿಮ್ಮಲ್ಲಿ ಕರೆಕ್ಟ್ ಕಳಪೆ ಇತ್ತು ಅಂದ್ರೆ ನಮ್ಗೆ ಧೈರ್ಯ ಇತ್ತು ಅಷ್ಟೇ ನೀವು ತೋರಿಸಿ ಅದು ಕಳಪೆ ಅಲ್ಲ ಅಂದಾಗ ಕಳಪೆ ಅಲ್ಲ ಅಂದ್ರೆ ತೋರಿಸಿ ನನಗೆ ನೀವು ಕಂಪ್ಲೇಂಟ್ ಲೋನ್ ಕಟ್ಟು ಕಾತಿಲ್ಲ ಅಂದ್ರೆ ಇವತ್ತು ಹೇಳ್ತಾ ಇಲ್ಲ ನಾನು ಯಾವ ಹಿಡದಲ್ಲ ಲೋನ್ ಕಟ್ಟು ಕಾತಿಲ್ಲಂದ ಹೇಳ್ತಾ ಇಲ್ಲ ನೀವು ಆರ್ ಬಿ ಐ ಲೈಸೆನ್ಸ್ ತೋರಿಸಿ ಆ ಕಾಪಿಯಲ್ಲಿ ನಮ್ಮ ದುಡ್ಡು ಅಷ್ಟು ಕಟ್ಟಾದ್ದಲ್ಲಿ ನಾನು ತೋರಿಸಿ ನೀವು ಹಾಕಿ ಹ್ಞೂ ಕೇಳ್ಕ ಕೇಳ್ಕಂದ್ರೆ ನಾವು ನಾವು ಸಂಘದ ಸದಸ್ಯರಾಗಿ ನಾವು ಕಟ್ಟರೆ ಮಾತ್ರ ನಿಮ್ಮ ಸಂಘ ನಡೆಯೋದು ಅದು ತಿಳ್ಕೊಳ್ಳಿ ಕೇಳ್ದೇನೇನು ಹೊರ ನೀವು ಕೇಂದ್ರ ಕಟ್ತಾವ್ರೆ ಹಾ ಮತ್ತೆ ಏನ್ ಮಾತಾಡ್ತೀರಂದ್ರೆ ಕೊಡಿ ಸರ ಅದು ಕಟ್ಟು ನಮ್ಗೆ ಇಷ್ಟ ಅಂತ ಹೇಳಿ ಈಗ ಮಾಹಿತಿ ಬಂದಿತ್ತು ನಮಗೆ ಮೂರ್ ಲಕ್ಷ ನಾವು ಕಟ್ತಾ ಇತ್ತು ಉಳಿತಾಯ ನಮ್ಮ ದುಡ್ಡಲ್ಲೇ ಉಳಿತಾಯನ ಬಡ್ಡಿ ವ್ಯವಹಾರ ಮಾಡ್ತಿರೋದು ಮೋಸ ಹಾಕೋ ಎಲ್ಲರೂ ಕೈ ಮಾಡ್ತಿರೋದಲ್ಲ ನಮ್ಗೆ ಇಷ್ಟ ದಿನ ಕಟ್ಟಿದ್ದೆ ನಾವೇನ್ ದುಡ್ಡು ಕಟ್ಲಿಲ್ಲಲ್ಲ ಮೂರ್ ಲಕ್ಷಕ್ಕೆ ಮೈಕ್ರೋ ಬಾಂಡ್ ಎಪ್ಪತ್ತೊಂಬತ್ತು ಸಾವಿರ ಆಯ್ತು ನಾಳೆ ಕೊಡ್ತೀರ ಯಾವ ಗ್ಯಾರಂಟಿ ಎಲ್ ಎನ್ ಯಾವ್ದು ಸಂಚಾರಿ ಅಲ್ಲ ನಮ್ಗೆ ಅದ್ಕಿಂತ ಮುಂಚೆ ಗೊತ್ತಿತ್ತು ನೀವು ಬೆದರಿಕೆ ಅಲ್ಲ ಬೇಡ ಕೇಳಿ ಆಯ್ತಾ ನಿನ್ ಕಾನೂನು ಪ್ರಕಾರ ಏನಿತ್ತು ಪ್ರೊಸೀಜರ್ ಮಾಡಿ ಮನೆ ಹತ್ರ ಮಾಡುದಿಲ್ಲ ಸುಳಿ ಹಾಕಿ ಸುಳ್ಳಲ್ಲ ಇದ್ದದ್ದೇ ನಾವು ಹೇಳುದು ಸುರಕ್ಷಿ ಸುರಕ್ಷಕ್ಕೆ ಎಷ್ಟು ಸಿಗತ್ತೆ ನೀವು ಸುರಕ್ಷಕ್ಕೆ ಸುರಕ್ಷಕ್ಕೆ ಎಷ್ಟು ಸಿಗುತ್ತೆ ಯಾರು ತಂದ್ರು ಬಿಡಿ